Welcome to K P G E Studios.
Hi hello ನಮಸ್ಕಾರ. ನಾವು ಈ ಸರ್ತಿ ಬೇಸಿಗೆ ಟ್ರಿಪ್ನ Sringeri, Hornadu, Dharmastala, Kukke ಹೋಗ್ಬಿಟ್ಟು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದೇ ರೀತಿ ನಾವು ಬೆಂಗಳೂರಿಂದ ಹೊರಟ್ವಿ. ಯೂಶ್ವಲಿ ನಾವು ಕಾಲ್ ಮಾಡಿದ್ರೆ ರೂಮ್ ಸಿಗುತ್ತೆ Sringeri ಲಿ. ಸೊ ಕಾಲ್ ಮಾಡ್ಕೊಂಡ್ವಿ. ಸೊ ಬಟ್ ರೂಮ್ಸ್ ಎಲ್ಲ ಬುಕ್ ಆಗಿಬಿಟ್ಟಿದೆ ಅಂತ ಹೇಳಿದ್ರು. ಅದಕ್ಕೆ ನಾವೇನು ಮಾಡಿದ್ವಿ, ಆನ್ the way ನಿಮಗೆ ಬಾಳೆಹೊನ್ನೂರು ಮಠ ಸಿಗುತ್ತೆ. ಸೊ ಬಾಳೆಹೊನ್ನೂರು ಮಠ ರೀಚ್ ಆದ್ವಿ. ಅಲ್ಲಿ ವಿಚಾರಿಸಿದಾಗ ಅವ್ರು ನಮಗೆ ರೂಮ್ಸ್ ಇದೆ ಅಂತ ಹೇಳಿದ್ರು. ಸೊ ಅಲ್ಲೇ ನಾವು ಸ್ಟೇ ಆದ್ವಿ. ತ್ರೀ ಹಂಡ್ರೆಡ್ ಪೇ ಮಾಡಿದ್ರೆ ಬಾಳೆಹೊನ್ನೂರು ಮಠದಲ್ಲಿ ನಿಮಗೆ ರೂಮ್ ಸಿಗುತ್ತೆ. ಸೊ ಅಲ್ಲಿ ಫೆಸಿಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಮಾರ್ನಿಂಗ್ ಬಿಸಿನೀರು ಕೂಡ ಸಿಗುತ್ತೆ. ಸೊ ಮಾರ್ನಿಂಗ್ ನಾವು ಫ್ರೆಶ್ ಅಪ್ ಆಗಿ ಅಲ್ಲೇ ಇರೋ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಮಂದಿರ ಮತ್ತು ಕ್ಷೇತ್ರನಾಥ ವೀರಭದ್ರ ಸ್ವಾಮಿ ದರ್ಶನ ಮಾಡ್ಕೊಂಡ್ವಿ. ಸೊ ಅಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನದ ಸ್ಪೆಷಾಲಿಟಿ ಏನಂದರೆ ಅಲ್ಲಿ ಜೋಡಿ ಬಸವಣ್ಣ ಇದೆ. ಯೂಶ್ವಲಿ ನಾವು ಯಾವುದೇ ಶಿವನ ದೇವಸ್ಥಾನ, ವೀರಭದ್ರ ಸ್ವಾಮಿ ದೇವಸ್ಥಾನ ಹೋದರೆ ಒಂದೇ ನಂದಿ ಇರುತ್ತೆ. ಇಲ್ಲಿ ಜೋಡಿ ನಂದಿ ಇತ್ತು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಟಿಫನ್ ಕೊಟ್ಟರು. ಪುಳಿಯೋಗರೆ ಮತ್ತು ಕಾಫಿ ಟೀ ಎಲ್ಲ ಇರುತ್ತೆ. ಸೊ ಡೈಲಿ ಬೇರೆ ಬೇರೆ ಟಿಫನ್ ಎಲ್ಲ ಕೊಡ್ತಾರೆ ಅಲ್ಲಿ. ಸೊ ನಮ್ಮ ನಾವು ಹೋಗಿದ್ದಾಗ ಅಲ್ಲಿ ಪುಳಿಯೋಗರೆ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಸೊ ನಾವು ತಿಂಡಿ ಎಲ್ಲ ತಿಂಡಿ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ನಾವು Sringeri ಹೊರಟ್ವಿ. Sringeri ಲಿ ನಂದು ಚಿಕ್ಕ ಮಗೊಂದು Aksharabyasa ಮಾಡಿಸೋದಿತ್ತು. ಸೊ ಅದಕ್ಕೆ ನಾವು ಟಿಕೆಟ್ ತೊಗೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ನಿಮಗೆ ಕ್ಯಾಶ್ ಕೌಂಟರ್ ಕೂಡ ಇರುತ್ತೆ, ಮತ್ತು ನೀವು ಫೋನ್ಪೇ ಮಾಡಿ ಟಿಕೆಟ್ ಮಿಷಿನ್ಸ್ ಎಲ್ಲ ಹಾಕಿದ್ದಾರೆ ಅಲ್ಲಿ. ಸೊ ಅಲ್ಲೇ ಟಿಕೆಟ್ ಕೂಡ ತೊಗೊಬೋದು. ಸೊ ಫೈವ್ ಹಂಡ್ರೆಡ್ ಪೇ ಮಾಡಿದ್ರೆ ನಿಮಗೆ Aksharabyasa ದ ಟಿಕೆಟ್ ಕೊಡ್ತಾರೆ ಟಿಕೆಟ್ ಕೊಡ್ತಾರೆ. ಸೊ ಮೊದಲು ನನ್ನ ಮೊದಲನೇ ಮಗಂದು Aksharabyasa ಕ್ಕೆ ಹೋದಾಗ ನಾವು Aksharabyasa ದ್ದು ಟಿಕೆಟ್ ತೊಗೊಂಡ್ರು ಕೂಡ ತುಂಬ ಹೊತ್ತು ವೆಯ್ಟ್ ಮಾಡಬೇಕಿತ್ತು. ಸೊ ತುಂಬ ಎಲ್ಲ ಪೇರೆಂಟ್ಸ್ ಎಲ್ಲ ಬಂದು ಎಲ್ಲರೂ ಎಲ್ರಿಗೂ ಒಂದೇ ಸರ್ತಿ ಮಾಡಿಸ್ತಾಯಿದ್ರು Aksharabyasa. ಬಟ್ ಈ ಸರ್ತಿ ನಾನು ಚೇಂಜ್ ಮಾಡಿದ್ದಾರೆ. ಬ್ಯಾಚ್ ವೈಸ್ ಇಪ್ಪತ್ತರಿಂದ ಮೂವತ್ತು ಜನ ಕೂರಿಸಿ Aksharabyasa ಮಾಡ್ತಾ ಇರ್ತಾರೆ. ಸೊ ಏನು ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಾವು Aksharabyasa ಮುಗಿಸ್ಕೊಂಡು ಅಲ್ಲೇ ಇರೋ ತುಂಗಾ ನದಿಯಲ್ಲಿ ಮೀನುಗಳಿದೆ, ತುಂಬ ಮೀನುಗಳಿರುತ್ತೆ. ಸೊ ನಾವಲ್ಲಿ ಮಂಡಕ್ಕಿ ಮತ್ತು ಬಿಸ್ಕೆಟ್ಸ್ ಎಲ್ಲ ಸ್ವಲ್ಪ ಹೊತ್ತು ಮಕ್ಕಳು ಅದು ಅವ್ರ ಫಿಶ್ ಎಲ್ಲ ಸ್ವಲ್ಪ ಮೇಲೆ ಬರ್ತಾ ಇರುತ್ತೆ. ಸೊ ನಾವೇನಾದರೂ ಹಾಕಿದ ತಕ್ಷಣ ಸೊ ಅದೆಲ್ಲ ಸ್ವಲ್ಪ ಎಂಜಾಯ್ ಮಾಡ್ತಾಯಿದ್ರು. ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನಾವು ಸಿರಿಮನೆ ಫಾಲ್ಸಿಗೆ ಹೊರಟ್ವಿ. ಸಿರಿಮನೆ ಫಾಲ್ಸ್ ನಿಮಗೆ ಒಂದು ಏಳರಿಂದ ಎಂಟು ಕಿಲೋಮೀಟ್ರಲ್ಲಿ Sringeri ಯಿಂದ ಸಿಗುತ್ತೆ. ಸೊ ರೋಡ್ ತುಂಬ ಚೆನ್ನಾಗಿದೆ. ಸೊ ಪಾರ್ಕಿಂಗು ಕೂಡ ನಿಮಗೆ ಇದ್ರ ಫಾಲ್ಸ್ ನಿಯರೇ ಸಿಗುತ್ತೆ. ಅಲ್ಲಿ ಫಿಫ್ಟಿ ರುಪೀಸ್ ಏನೋ ಕಟ್ಟಿಸ್ಕೊತಾರೆ ಎಂಟ್ರಿ ಫೀಸು. ಸೊ ಸಿರಿಮನೆ ಫಾಲ್ಸಲ್ಲಿ ನಾವು ಒಂದು ಸ್ವಲ್ಪ ಹೊತ್ತು ನೀರಲ್ಲೆಲ್ಲ ಆಟ ಆಡಿಕೊಂಡು ಮಕ್ಕಳು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರು. ಸೊ ಅಲ್ಲಿ ನಿಮಗೆ ಒದ್ದೆ ಆಗಿರ್ತೀವಲ್ಲ, ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಲಿಕ್ಕೆಲ್ಲ ರೂಮ್ಸ್ ಎಲ್ಲ ಇದೆ. ಸೊ ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಸೊ ಅಲ್ಲೊಂದು ಸ್ವಲ್ಪ ಹೊತ್ತು ನಾವು ಟೈಮ್ ಸ್ಪೆಂಡ್ ಮಾಡಿಕೊಂಡು ಈವ್ನಿಂಗು Hornadu ಗೆ ಹೊರಟ್ವಿ. ಸಂಜೆ ಆರು ಆರೂವರೆ ಅಷ್ಟರಲ್ಲಿ ನಾವು Hornadu ರೀಚ್ ಆಗಿದ್ವಿ. ಅಲ್ಲಿ ಪ್ರತಿ ಸರ್ತಿ ನಾವು ಅನ್ನದಾನ ಸೇವೆ ಈ ಥರದ್ದು ಏನಾದರೂ ತೊಗೊತಿದ್ವಿ. ಈ ಸರ್ತಿ ನಾನು ನೋಡೋಣ ಅಂತ ಹೇಳಿ ಇದು ಕುಂಕುಮಾರ್ಚನೆ ಸೇವೆ ತೊಗೊಂಡೆ. ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ಕುಂಕುಮಾರ್ಚನೆ ಸೇವೆ ಈವ್ನಿಂಗು. ಸೊ ಅದು ಯಾವ ಥರ ಮಾಡ್ತಾರೆ ಅಂದರೆ, ನಮ್ಗೆ ಇಪ್ಪತ್ತರಿಂದ ಮೂವತ್ತು ಜನ ಆ ತಾಯಿ ಮುಂದೆನೇ ಕೂರಿಸ್ತಾರೆ. ಒಂದು ಐದರಿಂದ ಹತ್ತು ನಿಮಿಷ ಕೂರಿಸಿ ಕುಂಕುಮಾರ್ಚನೆ ಮಾಡ್ತಾ ಇರ್ತಾರೆ. ಸೊ ಬ್ಯಾಚ್ ವೈಸ್ ಮಾಡ್ತಾರೆ ಇದೂ. ಈ ಸರ್ತಿ ಸ್ವಲ್ಪ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅನಿಸ್ತು ನನಗೆ. ಯಾಕಂದರೆ ಅಮ್ಮನವ್ರನ್ನ ಅಟ್ಲೀಸ್ಟ್ ನೀನು ನಾವು ಒಂದು ಐದರಿಂದ ಹತ್ತು ನಿಮಿಷ ಅಂತೂ ಕಣ್ ತುಂಬ್ಕೊಬೋದು. ತುಂಬ ಪಾಸಿಟಿವ್ ವೈಬ್ಸ್ ಅನಿಸ್ತಾ ಇತ್ತು. ಯಾಕಂದರೆ ದರ್ಶನ ಮಾಡಿಕೊಂಡು ಜೊತೆ ಹೋಗಿ ಅಂತ ಹೇಳ್ತಾ ಇರ್ತಾರೆ. ಇದು ಕುಂಕುಮಾರ್ಚನೆಗಾದರೆ ನಮಗೆ ಕೂರಿಸ್ತಾರೆ, ಅಲ್ಲಿ ಕೂರಿಸಿ ಆ ತಾಯಿನ ಒಂದು ಐದು ನಿಮಿಷ ಆದರೂ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಅನಿಸ್ತು. ಸೊ ಕುಂಕುಮಾರ್ಚನೆ ಸೇವೆ ಮುಗಿಸ್ಕೊಂಡು ನಾವು ಅಲ್ಲೇ ಊಟ ಮಾಡ್ಕೊಂಡ್ವಿ. ಸೊ ನಾವು ನೈಟ್ ಅಲ್ಲೇ ಸ್ಟೇ ಆದ್ವಿ ಹೊರನಾಡಲ್ಲಿ. ಹೊರನಾಡಲ್ಲಿ ಸ್ಟೇ ಆಗಿ ಮತ್ತು ಮಾರ್ನಿಂಗ್ ಅರ್ಲಿ ಮಾರ್ನಿಂಗೇ ಹೊರಟ್ಬಿಟ್ವಿ ನಾವು Dharmastala ಕ್ಕೆ. ತುಂಬ ಫಾಗ್ ಎಲ್ಲ ಬೀಳ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು. ಬೇಸಿಗೆ ಅಲ್ವಾ, ನಮಗೆ ಇಲ್ಲಿ ನಮ್ಮ ಸ್ವಲ್ಪ ಎಲ್ಲ ಬಿಸಿ ಇರುತ್ತೆ, ಆ ಕಡೆ ಹೋದರೆ ತುಂಬ ಚಳಿ ಚಳಿ ಅನಿಸ್ತಾ ಇತ್ತು, ಫಾಗ್ ಬೀಳ್ತಾಯಿತ್ತು ಬೇರೆ. ಚೆನ್ನಾಗಿತ್ತು ಜರ್ನಿ. ಅಲ್ಲಿಂದ ಹೊರಟು ನಾವು Dharmastala Dharmastala ರೀಚ್ ಆದ್ವಿ. ಅಲ್ಲಿ ನನ್ನ ಚಿಕ್ಕ ಮಗಂದು ಮುಡಿ ಕೊಡೋದಿತ್ತು. ಸೊ ಮುಡಿಗೆ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ, ಏನು ಅಷ್ಟೇನು ರಶ್ ಇರಲಿಲ್ಲ. ಸೊ ಮುಡಿ ತೆಗ್ಸಿ ಮತ್ತು ನಾವು Netravati ನದಿಗೆ ಬಂದು ಸ್ನಾನ ಎಲ್ಲ ಮಾಡಿ ಮತ್ತು ಮಕ್ಕಳು ಇಲ್ಲೊಂದು ಸ್ವಲ್ಪ ಹೊತ್ತು ನೀರಲ್ಲಿ ಮತ್ತೆ ಆಟ ಆಡ್ಕೊತಾ ಇದ್ದರು. ಸೊ ಅದೆಲ್ಲ ಆದಮೇಲೆ ಮತ್ತೆ ನಾವು ದರ್ಶನಕ್ಕೆ ಹೊರಟ್ಬಿಟ್ವಿ. ದರ್ಶನಕ್ಕೆ ಹೋದ್ವಿ. ನಮ್ಮದು ತುಲಾಭಾರ ಸೇವೆ ಇತ್ತು. ತುಲಾಭಾರ ಸೇವೆ ಹೋಗೋರಿಗೆ ಒಂದು ಐದು ಜನಕ್ಕೆ ತುಲಾಭಾರ ಮುಗಿಸ್ಕೊಂಡು ಡೈರೆಕ್ಟ್ ದರ್ಶನಕ್ಕೆ ಬಿಡ್ತಾರೆ. ಸೊ ನಾವು ನಾವು ನಾಲ್ಕೇ ಜನ ಇದ್ವಿ. ಸೊ ತುಲಾಭಾರ ಸೇವೆ ಮುಗಿಸ್ಕೊಂಡು ದರ್ಶನ ಡೈರೆಕ್ಟ್ ದರ್ಶನ ಮಾಡಿಕೊಂಡು ಅಲ್ಲಿಂದ ಮತ್ತು ನಾವು ಅಲ್ಲೇ Dharmastala ದಲ್ಲೇ ಊಟ ಮುಗಿಸ್ಕೊಂಡ್ವಿ. ಮತ್ತು Dharmastala ದಿಂದ ಹೊರಟು ನಾವು ಸೌತಡ್ಕ ಗಣಪತಿಯ ಅಂದವೇ ಅಲ್ಲೇ ದ ಅಲ್ಲಿ ಕೂಡ ದರ್ಶನ ಮುಗಿಸ್ಕೊಂಡು Kukke ಹೋಗ್ತಾ ನಾವು ಮಡಿಕೆ Soda ತೊಗೊಂಡಿದ್ವಿ. ಅದರಲ್ಲಿ ಲೆಮನ್ನು, ಮೆಣಸು ಮತ್ತು ಬೆಳ್ಳುಳ್ಳಿ ಈ ಥರ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿದ್ರು. ಸೊ ನಾವು ಕುಡಿತಾ ಇರಬೇಕಾದ್ರೇ ಅವರು ಪೋರ್ ಮಾಡ್ತಾ ಇರ್ತಾರೆ. ಒಂಥರ ಚೆನ್ನಾಗಿ ಅನಿಸುತ್ತೆ ಕುಡಿಯೋದಕ್ಕೆ.
Kukke ರೀಚ್ ಆದ್ವಿ, ಅಷ್ಟೇನು ರಶ್ ಇರಲಿಲ್ಲ. ಸೊ ದರ್ಶನ ಮುಗಿಸ್ಕೊಂಡು ನಾವು ಎಂಟು ಗಂಟೆಗೆ ಪ್ರಸಾದ ಮುಗಿಸ್ಕೊಂಡು ಬೆಂಗಳೂರಿಗೆ ಹೊರಟ್ವಿ. Thanks for watching. Please subscribe ಮಾಡಿ ಮತ್ತು ಸಪೋರ್ಟ್ ಮಾಡಿ.